ನೀವು ಹೇಳಿದ್ರಿ, ಇದು ಮಾಡಿದ್ರಿ. ಆದರೂ ಇದು ಗೌರ್ಮೆಂಟು ಏಕಾಏಕಿ ಈ ರೀತಿ ಮೊನ್ನೆ 29ನೇ ತಾರೀಕು ಅನೌನ್ಸ್ ಮಾಡೋದು.
ಇಲ್ಲ, ಇದನ್ನೆಲ್ಲ ಪೆಂಡಿಂಗ್ ಇಡಬೇಕು ಅಂತ ಹೇಳಿದ್ದೀವಿ. CM ಹತ್ರ ತೀರ್ಮಾನ ಆಗೋವರೆಗೂ ಯಾರು ಇದನ್ನೇನು ಮಾಡ್ಕೂಡ್ದು ಅಂತ ನಾನು ಮಿನಿಸ್ಟರ್ ಬರ್ತಾನೆ ಬನ್ನಿ ಹೇಳಿದ್ದಾನೆ.
ಹೇಳಿ.
ಇವತ್ತು ರಾತ್ರಿ ಮಿನಿಸ್ಟರ್ ಬರ್ತಾರೆ.
ನಾವು ಮೊನ್ನೆ 3ನೇ ತಾರೀಕು ಮಿನಿಸ್ಟರ್ ಹತ್ರ ಮಾತಾಡಿದ್ರು ನಾವು, CM ಹತ್ರ
ಇರೋಣ ಮಾತಾಡಿ.
ಹಾಂ
ಸಾಕಷ್ಟು ಬೇಕಾಯ್ತು. ಅದು ಜಮೀ ಹೋರಾಟಗಾರರು ಮಾಡಿ ಹೇಳಿದ್ರು.
ಹಾಂ
ಒಂದು ಟೈಮ್ ಕೊಡ್ತಾರೆ, 15 ತಾರೀಕು ಒಳಗಡೆ ನೀವು ಅಂತ.
ಹ್ಞೂ
ಅವತ್ತು ಮಾತಾಡಿದ್ದು ಹೇಳಿದ್ರು, ಹೇಳ್ತೀನಿ ಮಾತಾಡ್ತೀನಿ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ಈ ನೋಟಿಸ್ ಬಂದ್ಮೇಲೆ ಭಯ ಆಯ್ತು.
ಏನು ತೊಂದರೆ ಮಾಡೋದು
ಅಲ್ಲ, ನೀವು
2
ಅವೆಲ್ಲ ಏನು
ಇಷ್ಟೆಲ್ಲ
ವರ್ಷದಿಂದ ನಾವು ಹೋರಾಟ
ಏನು
ಹೇಳಿದ್ಮೇಲೆನೂ
ಮಾಡ್ತೀವಿ.
ಆಗೋದಿಲ್ಲ. ನಮ್ಮ ನಾಲೆಡ್ಜ್ ಮಿನಿಸ್ಟರ್ ಬೇರೆ ಇಲ್ಲ.
ಸರ್, ಇಲ್ಲಿ ನೀವು ಇಷ್ಟೆಲ್ಲ ಹೇಳಿದ್ರು ಅದನ್ನ ಮಾಡ್ತಾರೆ ಅಂತಂತಂದ್ರೆ ಇನ್ ಹೆಂಗ್ ಸರ್?
ಹೇಳ್ತೀನಿ ಹೇಳ್ತೀನಿ ಮಾತಾಡ್ತಾ ಇದ್ದೀನಿ ಮಾತಾಡ್ತಾ ಇದ್ದೀನಿ. ಅಧಿಕಾರಿಗಳು ನಮಗೆ ನಾಲೆಡ್ಜ್ ಬಂದಿಲ್ಲ. ಇದು ಮುಖ್ಯಮಂತ್ರಿ ಲೆವೆಲಲ್ಲಿದೆ. ನಾವಿಬ್ಬರು 2-3 ತಿಂಗಳ ಹಿಂದೆ ಮೀಟಿಂಗ್ ಮಾಡಿದ್ದೀವಿ. ಯಾವ ನೋಟಿಸ್ ಕೊಟ್ಟರು ಏನು ಚಿಂತೆ ಮಾಡಬೇಡಿ. ಇದು ತೀರ್ಮಾನ ಆಗೋದು CM ಹತ್ರ. ಇವತ್ತು ರಾತ್ರಿ ನಾಳೆ ಬರ್ತಾರೆ, ಮಂತ್ರಿಗಳು ಬರ್ತಾರೆ. ನೀವೊಂದು 4-5 ಜನ ಸೋಮವಾರ ಬಂದ್ಬಿಡಿ. ಮಿನಿಸ್ಟ್ರ್ ಮಾತಾಡಿ ಮುಖ್ಯಮಂತ್ರಿಗಳ ಹತ್ರ ಒಂದು ಟೈಮ್ ಕೊಟ್ಬಿಡ್ತೀನಿ. ನೀವು ಸೋಮವಾರ ದಿನ ಒಂದು 4-5 ಜನ ಬರ್ರಿ. ಆ ಥರ ಏನು ಪಡಬೇಡ್ರಿ. ನೋಟಿಫಿಕೇಶನ್ ಆಗಿದ್ದು ವಜಾ ಮಾಡ್ಸೋಕ್ಕಾಗುತ್ತೆ.
2 ವರ್ಷದಿಂದ ಕಾಯ್ತಾ
ಸರ್ಕಾರ ಕಾತು ಬಿಟ್ಟಿದ್ದೀರಿ. ಈಗ ಮಿನಿಸ್ಟರ್ ಬರ್ತಾನೆ, ಈ ಕೆಲಸ ಮೊದಲ ಕೆಲಸ ಸೋಮವಾರ ಬರ್ರಿ ಅಂತ ನಾನೇ ಹೇಳ್ತಾ ಇದ್ದೀನಿ. ಯಾಕಂದರೆ ಯಾವುದೇ ಕಾರಣಕ್ಕೆ ಇನ್ನು ಡಿಲೇ ಮಾಡೋದು, ನಿಮ್ಮನ್ನು ಟೆಸ್ಟ್ ಮಾಡೋದು ಅದಾಗೋದು. ನಮ್ಮ 100 ಕೆಲಸ ಇರುತ್ತೆ. ನೆನ್ನೆ ಕ್ಯಾಬಿನೆಟ್ಟಲ್ಲಿ ನಾನು ಬರಬೇಕು ಅಂತ ಯೋಚನೆ ಮಾಡಿದ್ದೆ. ನಾನು ತಿರುಪತಿ ಏನೋ ಅಂದ್ಕೊಂಡಿದ್ದೆ. ಕ್ಯಾಬಿನೆಟ್ಗೆ ಹೋಗ್ತೀರಾ ಹೋಗ್ಬೇಕಾ ಹೋದೆ. ಈಗ ಸೋಮವಾರ ದಿನ ನೀವು 4 ಜನ ರಾಮಚಂದ್ರ, ನೀವು ಸೋಮವಾರ ದಿನ 4ರಿಂದ 5 ಜನ ಮುಖಂಡರು ಬರ್ರಿ.
ಇರೋಣ ಇರೋಣ ಇರೋಣ,
ನನ್ನ ಜವಾಬ್ದಾರಿ MB Patil ಮಾತಾಡ್ಕೊತೀನಿ, ಬರ್ತಾನೆ. ನಾವಿಬ್ಬರು ಸೇರಿ CM ಮಾತಾಡಿ ಎಷ್ಟು ಬೇಗ ಆದ ಅಷ್ಟು ಬೇಗ ಮಾಡ್ತೀವಿ. ಬಟ್ ಪ್ರಕ್ರಿಯೆ ಸೋಮವಾರ ಶುರು ಮಾಡ್ತೀವಿ, ಇನ್ನು ಡಿಲೇ ಮಾಡೋದು.
ಸರ್, ಈಗ
ನೀವು ವಿಶ್ವಾಸ ಇರಬೇಕು.
ಸರ್ ನಿಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡೇ ಕಾಯ್ತಾ ಇರೋದು ಸರ್.
ನಾನು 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 ಆಫೀಸರ್
ನಿಮ್ಮ ಮೇಲೆ ವಿಶ್ವಾಸ ಇಟ್ಟೆ ಕಾದಿದ್ದು ಇಷ್ಟು ದಿನ.
ಯಾವ ಆಫೀಸರು ನಾವು
ಕರ್ಸಿ.
ಅಲ್ಲ,
ಸರ್. ಈಗ 28 ಹೋದನ್ನ ನೋಟಿಸ್ ರೇಟ್ ಮಾಡಿ
ನಿಮ್ಮ ಗಮನಕ್ಕೆ ಬರ್ದೆ ಮಾಡ್ತಾರೆ ಅಂತಂದ್ರೆ ಅವ್ರು ಇನ್ನೆಷ್ಟು ಮಾಡ್ತಾರೆ?
ಒಬ್ಬೊಬ್ಬರು ಮಾತಾಡಿ.
ನಾವು ಇಷ್ಟೇ ಪೆಂಡಿಂಗ್ ಇಟ್ಟು ಇದು ಮುಖ್ಯಮಂತ್ರಿಗಳ ಮಟ್ಟದಲ್ಲಿ ಫೈಸಲಾಗೋದಿರೋ ಸಂದರ್ಭದಲ್ಲಿ ಅವ್ರು ಯಾರು ಆಫೀಸರ್ ಈ ಕೆಲಸ ಮಾಡಿದ್ದಾರೆ, ಸ್ಪೆಷಲ್ ಲ್ಯಾಂಡ್ ಹಾಕ್ತಾರೆ, ಯಾರಿದಾರ ರಾತ್ರಿ
ನೋಟಿಸ್
ಸರ್, CEO ಕಡೆಯಿಂದ ಪಾಸ್ ಆಗಿರೋ ಸಿಇಒನೇ ಬರಕ್ಕೆ ಹೇಳಿ ನೋಡೋಣ.
ತಗೊಂಡು
ಶಿವನ್ ಕರ್ಸಿ ಅಣ್ಣ, ಫಸ್ಟ್ ಸಸ್ಪೆಂಡ್ ಮಾಡೋಣ ಅವನು.
CEO ಮಾಡೋದು ಸಿಇಒನ ಬರಕ್ಕೆ ಹೇಳಿ ನೋಡೋಣ.
ನೀವು 10 ಗಂಟೆಗೆ ಅವ್ರನ್ನ ಏನು ಮುಂದುವರಿಬಾರ್ದು.
ಏ, ಸಸ್ಪೆಂಡ್ ಆಗೋಕೆ ಹೋಗ್ಬೇಡ ನೀನು, ಸುಮ್ಮನೆ ಇರು. ಶಿವ ಬರ್ಬೇಕಷ್ಟೇ.
ಇದು ಮುಖ್ಯಮಂತ್ರಿ ಲೆವೆಲ್ ಫೈಸಲಾಗೋವರೆಗೂ ಮುಂದಕ್ಕೆ ಚನ್ನರಾಯಪಟ್ಟಣ ಏರಿಯಾದ ಏನು ಮುಂದುವರಿಬಾರ್ದು, ಸ್ಟಾಪ್ ಮಾಡಿ.
ಯಾವುದೇ ಕಾರ್ಯಾಚರಣೆ ಮಾಡಬಾರ್ದು ಅಂತ ಹೇಳಿ.
ಅಲ್ಲ ಸರ್, ತಮ್ಮ ಗಮನಕ್ಕೆ ಬರ್ದೇನೆ ಅಧಿಕಾರಿಗಳು 28/4 ರೆಡಿ ಮಾಡಿ ನೋಟಿಸನ್ನು ಕೊಡೋದಕ್ಕೆ ಪ್ರಿಪೇರ್ ಮಾಡಿದಾರಲ್ಲ, ತಮ್ಮ ಗಮನಕ್ಕೆ ಬಂದೇ ಇಲ್ಲ ಸರ್ ಅದು. ಅಲ್ಲ, ಕ್ಷೇತ್ರ ಶಾಸಕರಾಗಿ ಆ ಭಾಗದಲ್ಲಿ ಇಷ್ಟು ಸತತ ಹೋರಾಟ ಮಾಡಿಕೊಂಡು CM ಜೊತೆ ಒಂದು ಮೀಟಿಂಗ್ ಕರೆದು ಇತ್ಯರ್ಥ ಮಾಡ್ತೀವಿ ಅಂತ ತಾವು ಹೇಳಿದ್ದಕ್ಕೆ ನಾವೆಲ್ಲ ಗೌರವವಾಗಿ ನಡ್ಕೊಂಡು ಹೋಗ್ತಾ ಇದ್ವಲ್ಲ, ಅಟ್ಲೀಸ್ಟ್ ನಿಮ್ಮ ಗಮನಕ್ಕೆ ಬರ್ದೇನೆ ಅಧಿಕಾರಿಗಳು ಮಾಡ್ತಾರೆ ಅಂದ್ರೆ ಯಾವ ರೀತಿ ಅವ್ರನ್ನ ಸಸ್ಪೆಂಡ್ ಮಾಡ್ತಿದ್ದಾರೆ ಅಲ್ಲಿ ಅಧಿಕಾರಿಗಳನ್ನ?
ಕರ್ಸ್ಬಿಡಿ. 10 ನಿಮಿಷ.
ಸಿ ಕರ್ಸ್ರಿ.
ಇಲ್ಲೇ ಕುತ್ಕೊಂತೀರಿ, ಕರ್ಸ್ಬೇಕಾದ್ರೆ.
ಕ್ಯಾನ್ಸಲ್ ಆಗೋ ಗಂಟ ನಾವು ಹೋಗಲ್ಲ.
ಇಲ್ಲ ಸರ್.
ಊಟ ನೀರು ಬಿಡ್ತೀವಿ.
ದಯವಿಟ್ಟು ನಾವು
ನಾವು
ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ, ನಮ್ ಕಣ್ಣ ನೀರ್ ಬರ್ತಾ ಐತೆ. ಅವ್ನ್ ಕರ್ಸಿದಣ, ಅವ್ನ್ ಕರ್ಸಿದ್ರೆ ನಮ್ ಎದುರುಗಡೆ ಅದನ್ನ ಪೆಂಡಿಂಗ್ ಮಾಡ್ಬೇಕು. ಇಲ್ಲ ಅಂದ್ರೆ ನಾವು ನಿಮ್ ಮನೆ ಹತ್ರ ಸತ್ತೋದ್ರು
ಇಲ್ಲೇ ಬಿಟ್ಟು ಇಲ್ಲೇ ಇರ್ತೀವಿ ನಾವು.
ನಿಮ್ಮ ಮನೆ ಮುಂದೆ ಇರ್ತೀವಲ್ಲ, ಸತ್ತೋದ್ರು ಇಲ್ಲೇ ಸಾಯ್ತೀವಿ. ಇವಾಗ ಏನ್ ಪರವಾಗಿಲ್ಲ, ನಾವೇನ್ ಕಳ್ರಲ್ಲ, ನಾವೇನ್ ಕಳ್ರಲ್ಲ ನಾವು. ಏ ಯಾರು ಎದ್ದೇಳ್ಬೇಡಿ, ಇಲ್ಲೇ ಹಣ ನೀವು ಕರ್ಸೋಣ ಇಲ್ಲಿ.
ರಮೇಶ್, ರಮೇಶ್, ನಿಂತ್ಕೊಂಡು ಮಾತಾಡು, ನಿಂತ್ಕೊಂಡು ಹೇಳು, ನಿಂತ್ಕೊಂಡು ಮಾತಾಡು.
ಒಂದೊಂದ್ಸಾರಿ ಅಧಿಕಾರಿಗಳು
ಬೇಡ
ಸರ್, ನಾವೆಲ್ಲಾನು ಸರ್ ಮೊದಲನೇ ಸರಿ ಬಂದಾಗ ತಾವು ಹೇಳಿದ್ರಿ, ಇದ್ರ ಜವಾಬ್ದಾರಿ ನಂದು, ಯಾವುದೇ ಪ್ರೊಸೀಜರ್ ಮುಂದಕ್ಕೆ ಹೋಗಲ್ಲ ಅಂತ ಹೇಳಿದ್ರಿ. ನಿಮ್ಮ ಮಾತು ಗೌರವ ಕೊಟ್ಟು 1 ವರ್ಷ 2 ತಿಂಗಳು ಕಾದಿದ್ದೀವಿ ಸರ್, ಇನ್ನೂ ಕಾಯಕ್ಕಾಗಲ್ಲ. ಈ ತರ ಅಧಿಕಾರಿಗಳು ದೊಂಬರಾಟ ಆಡ್ತಾ ಇದ್ದಾರೆ. ನಮ್ಮನ್ನು ಬೀದಿಲಿ ಕೂತ್ಕೊಳ್ಸಿ, ಎಷ್ಟು ದಿನ ಅಂತ ನಾವು ಬೀದಿಲಿ ಕೂತ್ಕೊಳ್ಳೋದು?
ಹೇಳ್ತಾ ಇದ್ದೀವಿ, ರಾತ್ರಿ ಎಲ್ಲ ನಮ್ಗೆ ನಿದ್ದೆ ಇಲ್ಲ, ಕೆಟ್ಟೋಗಿದ್ದೀವಿ ನಾವು. ನಮ್ ಕರ್ಸಿದ್ರೆ ಅವರು.
ನಾವ್ ಯಾರ ಹತ್ರ ಯಾರು ಏನೇನೋ ಭಿಕ್ಷೆ ಬೇಡ್ತಾ ಇಲ್ಲ ಸರ್, ನಮ್ಮ ಹಕ್ಕು ನಾವು ಕೇಳ್ತಾ ಇದೀವಿ ಅಷ್ಟೇ.
ಇರೋಣ ಯಾಕಣ್ಣ? ನಾವು ರಾತ್ರಿ ನಿದ್ದೆ ಮಾಡಿಲ್ಲ ನಿನ್ಕ.
ಆಯ್ತು ಆಯ್ತು.
ಶಿವನ್ ಕಳ್ಸಿ ಅಂತ ಹೇಳು.
ನಮಸ್ತೆ. ಈಗ ನಾವು ಚನ್ನರಾಯಪಟ್ಟಣದ ವಿಷಯನ ಗಂಭೀರವಾಗಿದೆ. ನಾನು ಮಾತಾಡ್ಕೊಂಡು CM ಮಟ್ಟದಲ್ಲಿ ನಾವು ತೀರ್ಮಾನ ಮಾಡ್ತೀವಿ. 2-3 ಮೀಟಿಂಗ್ ಮಾಡಿದ್ವಿ. ಇನ್ ಬಿಟ್ವೀನ್ ಒಂದು ನೋಟಿಫಿಕೇಶನ್ ಮಾಡಿದ್ದಾರೆ. ನೋಟಿಸ್
ನೋಟಿಫಿಕೇಶನ್ 28/4 ಮಾಡಿದ್ದಾರೆ ಸರ್.
28/4 ಮಾಡಿದ್ದಾರೆ.
2 ಗ್ರಾಮದ್ದು.
ಯಾವರು?
ಗೋಕುಲ ಬಚ್ಚನಹಳ್ಳಿ, ಯಡಾಳ.
ಮತ್ತು ಯಡಾಳ. ನೋಟ್ ಮಾಡ್ಕೊಂಬಿಡಿ, ಹೇಳ್ತೀನಿ. ನೋಟ್ ಮಾಡ್ಕೊಳ್ಳಿ. ಗೋಕುಲ
ನಿಮಗೆ ಏನು ಬೋಗಸ್ ಮಾತ್ರ ಮಾತಾಡಿ ಮಾತಾಡಿ
ಎರಡನ್ನೂ ಕೂಡ ಸ್ಟಾಪ್ ಮಾಡಿ. ನಾವು ಮುಖ್ಯಮಂತ್ರಿ ಹತ್ರ
ಫಸ್ಟ್ ಅವ್ರು ನೋಟಿಫಿಕೇಶನ್ ಹೆಂಗ್ ಮಾಡಿದ್ರು ಹೇಳಿ ಸರ್.
ಏನಿದೆ, ನಾವು ಮೀಟಿಂಗ್ ಮಾಡಿದ್ದೀವಿ. ಎಂಟೈರ್ ಲ್ಯಾಂಡ್ ವಿಷಯದಲ್ಲಿ ಏನು ಪ್ರೊಸೀಡ್ ಆಗ್ಬಿಡ್ದು. ಸ್ಪೆಷಲ್ ಆಫೀಸರ್ಸ್ಗೆ, ಲೋಕಲ್ ಆಫೀಸರ್ಸ್ಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಬಿಡಿ. ಇವತ್ತು ಮಾತಾಡಿ ಅದೇನು ನೋಟಿಸ್ ಇದೆ ಪೆಂಡಿಂಗ್ ಇಡಬೇಕು. ನಾವು ತೀರ್ಮಾನ ಮಾಡೋವರೆಗೂ ಮುಂದಕ್ಕೆ ಹೋಗ್ಬಾರ್ದು. ಹೌದು, ಆ ಕೆಲಸ ಮಾಡಿ ಆಫೀಸರ್ಸ್ಗೆ ಹೇಳಿ, ಆ ಲೋಕಲ್ ಆಫೀಸರ್ಸ್ ಹೇಳಿ.
ಗೊತ್ತು
ಮಾತಾಡೋದು.
SLDC ಇದ್ದಾರೋ DDC ಇದ್ದಾರೋ ಯಾರಿಗೂ notice without my knowledge, minister's knowledge, matter is pending before the CM, how the notice has issue? ಅಲ್ಲ, ನೀವು ಇದನ್ನೆಲ್ಲ ಜವಾಬ್ದಾರಿಯಾಗಿ ನೋಡಬೇಕು. ನಾವು ಅಂದರೆ 28 4 ಮಾಡಬಾರ್ದು. ನಾವು ಇದನ್ನು ಗಂಭೀರವಾಗಿ ನೋಡುವಾಗ ಹೆಂಗೆ ಮಾಡ್ತೀವಿ? ಮಾಡಬಾರ್ದಲ್ಲ. ಇಮಿಡಿಯೇಟ್ ಸ್ಟಾಪ್ ಮಾಡಿ ನಾನು ರಿಪೋರ್ಟ್ ಮಾಡಬೇಕು. Thank you.
ಸುಮ್ಮನೆ ಇರಪ್ಪ, ಚಪ್ಪಾಳೆ.
ಅವರು ಮಿನಿಸ್ಟರ್ ಸಾಹೇಬರು ಇಲ್ಲಿ ಮಿನಿಸ್ಟರ್ ಸಾಹೇಬರು ಸುಮಾರು ಒಂದು ವರ್ಷದಿಂದ ಬಂದಾಗಿಂದ ಇದನ್ನ ಹೇಳ್ತಿದ್ದಾರೆ. ಆದ್ರೆ ಅವ್ರು ಏನೇನ್ ಮಾಡ್ಬೇಕು ಅದೆಲ್ಲ ಮಾಡ್ತಿದ್ದಾರೆ. ಪರವಾಗಿಲ್ಲ, ನಾವು ಕಾಯ್ತೀವಿ. ಸಂಜೆವರೆಗೂ ಬೇಕಿದ್ರೆ ನಾವಿಲ್ಲೇ ಕಾಯ್ತೀವಿ ಅಷ್ಟೇ.
ಅಧಿಕಾರಿ ಕರೆಸ್ಬೇಕು.
ಸೋಮವಾರದಿಂದ ನೀವು ಯಾರು ನಾಲ್ಕೈದು ಜನ ಬರಬೇಕು ಅಂತ ಹೇಳಿದ್ದೀನಿ.
ಅದು ಬೇರೆ ಮಾಡ್ಕೊಳ್ಳೋಣ.
ಸ್ಟಾರ್ಟ್ ಮಾಡಿ.
ಬಂದು ಬಂದು ಹೋಗಿ.